ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನು ಇವತ್ತು ನಿಮ್ಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಂತಂದರೆ, ಡಿಸೆಂಬರ್ ಸೆಕೆಂಡ್ ವೀಕ್ನ ಹರಾಜು ಏರ್ಪಡಿಸಲಾಗಿದೆ. ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್ Hassan ಇವರ ವತಿಯಿಂದ ಇದೇ ಬುಧವಾರ, ಅಂದರೆ ನಾಳೆ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹರಾಜು ಏರ್ಪಡಿಸಲಾಗಿದೆ. ಸೊ ನೂರಕ್ಕೂ ಹೆಚ್ಚು ವಾಹನಗಳು ಈ ಹರಾಜಿನಲ್ಲಿ ಇರುತ್ತೆ. ಸೊ ಯಾವುದೇ ಗಾಡಿಗಳನ್ನ ನೋಡ್ತಾ ಇದ್ರೆ ನಾಳೆ ಬಂದು ನೀವು ಗಾಡಿಗಳನ್ನ ಬಿಡ್ ಮಾಡ್ಕೋಬೋದು.